ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದಾದ್ರೂ ಇನ್ಸ್ಟ್ರುಮೆಂಟ್ಗೆ ದೇವರು ಕಾಣಿಸ್ಕೋತಾರ, ದೇವರನ್ನ ನೋಡಲಿಕ್ಕೆ ಸಾಧ್ಯ ಆಗುತ್ತಾ? ಯಾವುದಾದ್ರೂ ಲೋಕಗಳಾಗಿರಬಹುದು, ಬ್ರಹ್ಮಲೋಕ, ವಿಷ್ಣುಲೋಕ, ಶಿವಲೋಕ, ಈ ರೀತಿಯಾಗಿರ್ಬೋದು. ಈಗ ನಿಮಗೆ ಗೊತ್ತಿರೋ ಹಾಗೆ ಮಂಗಳ ಗ್ರಹ, ಚಂದ್ರಗ್ರಹದವರೆಗೆ ತಲುಪಿ ಅನ್ಯ ಗ್ರಹಗಳವರೆಗೂ ಕೂಡ ತಲುಪಿದ್ದಾರೆ. ಆದರೆ ಸ್ವರ್ಗದವರೆಗೇನು ತಲುಪಿಲ್ಲ ಇನ್ನು. ಆದರೂ ಕೂಡ ಈಗ ಒಂದು ಅಂತರಿಕ್ಷದಲ್ಲಿ ಯಾವುದಾದ್ರೂ ಈ ಒಂದು ಯೋಜಿತ ರಚನೆ ಯಾವುದಿರ್ತಾವೆ, ಅದಕ್ಕೆ ಇನ್ಸ್ಟ್ರುಮೆಂಟ್ ಅನ್ನಾದರೂ ಕರೀರಿ ಅಥವಾ ಬೇರೆ ಯಾವ್ದಾದ್ರು ಹೆಸರಿಂದ ಏನಾದರೂ ಕರೀರಿ, ಮಾನವ ರಚಿತ ಯಾನಗಳು ಅಂತಾನೆ ತಗೊಳ್ಳಿ. ಆ ಯಾನಗಳೇ ಕಣ್ಣಿಗೆ ಭಗವಂತ ಕಾಣಿಸ್ತಾನ? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಮಾನವ ನಿರ್ಮಿತ ಯಂತ್ರಗಳಿಗೆ ಅಂತರಿಕ್ಷದಲ್ಲಿ ಭಗವಂತನನ್ನ ನೋಡ್ಲಿಕ್ಕೆ ಸಾಧ್ಯ ಆಗತ್ತಾ? ಈ ಒಂದು ಅಂಶಗಳನ್ನ ನಾವು ಗಮನಿಸುವುದಾದ್ರೆ, ಯಾವ ಅಂಶಗಳು ಈಗ ಹೇಳ್ತಕ್ಕಂಥದ್ದನ್ನ, ಇಲ್ಲಿ ಒಂದು ಯಾನ ರೆಡಿ ಆಗ್ಬೇಕು ಅಂದ್ರೂ ಕೂಡ ಆ ದೇಹಕ್ಕೆ, ಮಿದುಳಿಗೆ ವಿಷಯಗಳು ಪ್ರಾಪ್ತಿ ಆಗಬೇಕು, ಅದಕ್ಕೆ ಸಮಯ ಬೇಕು, ವಸ್ತುಗಳು ಬೇಕು, ಅದರ ರಚನೆಯನ್ನ ಮಾಡಬೇಕು, ಅದಕ್ಕೆ ವಾತಾವರಣ ಚೆನ್ನಾಗಿರ್ಬೇಕು, ನಂತರದಲ್ಲಿ ಉಡಾವಣೆ ಮಾಡ್ಕೊಂಡು ಹೋಗ್ತಕ್ಕಂಥ ಎಲ್ಲ ಕಾರ್ಯವಿಧಾನ ಗೊತ್ತಿರ್ಬೇಕು. ಅಂದ್ರೆ ಅಲ್ಲಿ ಭಗವಂತನ ಕಾರ್ಯಾವಳಿ ಮೊದಲಿನಿಂದಾನೇ ಇದೆ ಅಂತ ಅರ್ಥ. ಇದರರ್ಥ ಯಾವ ಯಾನವನ್ನ ಅವ್ರು ತಗೊಂಡು ಹೋಗ್ತಾರೆ, ಆಗ ಭಗವಂತನನ್ನ ಕ್ಯಾಚ್ ಮಾಡ್ಲಿಕ್ಕಾಗತ್ತಾ, ಭಗವಂತನನ್ನ ನೋಡ್ಲಿಕ್ಕೆ ಸಾಧ್ಯ ಇರುತ್ತೆ ಅದರಲ್ಲಿ? ಯಾವಾಗ ಜೀವಗಳು ಆತಂಕಕ್ಕೆ ಒಳಪಡುತ್ತವೆ, ಯಾವಾಗ ಜೀವಗಳು ದುಃಖಕ್ಕೆ ಒಳಪಡುತ್ತವೆ, ಯಾವಾಗ ಜೀವಗಳಿಗೆ ಭಗವಂತನ ಪ್ರತಿ ನಂಬಿಕೆ ಇಲ್ಲ ಅಥವಾ ಭಗವಂತ ಇಲ್ಲ ಎಂಬತಕ್ಕಂಥ ಸ್ಥಿತಿಗೆ ಯಾರಾದರೂ ನಿರ್ಮಾಣ ಮಾಡ್ಬಿಡ್ತಾರಂತ ಇಟ್ಕೊಳ್ಳಿ, ಬೇರೆಯವ್ರನ್ನೆಲ್ಲ ಎದುರಿಸೋದಕ್ಕೆ ಜೀವಗಳು ಒಂದ್ ರೀತಿಯಾಗಿ ಆತಂಕಕ್ಕೆ ಒಳಗಾದಾಗ, ತವಕಕ್ಕೆ ಒಳಗಾದಾಗ, ಆಗ ಭಗವಂತ ನಾನಿದ್ದೇನೆ, ನೀನ್ ಹೆದರ್ಬೇಡ, ನೀನೇ ರಚನೆ ಆಗಿಲ್ಲ, ನಾನು ನಿನ್ನನ್ನು ರಚನೆ ಮಾಡಿರೋದು, ನಿಂಗೆ ಮಳೆ ಬೆಳೆ, ಈ ವಾತಾವರಣ, ಈ ಐದು ತತ್ವ ಇದೆಲ್ಲ ಕೊಟ್ಟಿರೋದು ನಾವೇ. ಎಲಿಮೆಂಟ್ಸ್ ಅಂತ ಏನು ಕರಿತೀವಿ? 5 elements: air, water, fire, ಭೂಮಿ, ಪೃಥ್ವಿ, ಅರ್ತ್ ಅಂಡ್ ಗಗನ್, ಆಕಾಶ್. ಈ 5 ಎಲಿಮೆಂಟ್ಸ್ ಅನ್ನ ನಾವೇ ಕೊಟ್ಟಿರೋದು ಅಂತ ಹೇಳ್ತಾರೆ.
ಅಂತರಿಕ್ಷದಲ್ಲಿ ಹೋದಾಗ ಭಗವಂತನ ಇಚ್ಛೆ ಇದ್ರೆ ಇಂಥ ಸಂದರ್ಭಗಳಲ್ಲಿ ಮಾತ್ರ ಯಾವಾಗ ಜೀವಗಳು ಹೋಪ್ ಕಳ್ಕೋತಾವೆ, ಯಾರೇ ಆಗಿರ್ಬೋದು, ಭೂಮಿಯಲ್ಲಿ ಇರ್ತಕ್ಕಂಥ ಮನುಷ್ಯರು ಯಾರೇ ಆಗಿರ್ಬೋದು, ಆ ಸಂದರ್ಭ ಅವ್ರನ್ನ ಬೇರೆ ಗ್ರಹದ ಎನರ್ಜಿಗಳು ಎದುರಿಸ್ತಾವೋ, ಬೇರೆಯವರು ಎದುರಿಸ್ತಾರೋ, ಮನುಷ್ಯರನ್ನೇ ಎದುರಿಸ್ತಾರೋ, ಮನುಷ್ಯಗೆ ದಿಕ್ಕೇ ಗೊತ್ತಾಗ್ದಂಗೆ ಆಗುತ್ತೋ, ಮಳೆ ಬೆಳೆ ಆ ಹಾನಿಗೊಳಗಾಗುತ್ತೋ, ಚಂಡಮಾರುತ ಬರುತ್ತೋ, ಸುನಾಮಿ ಬರುತ್ತೋ, ಭೂಕಂಪ ಆಗುತ್ತೋ, ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಜೀವಿಗಳು ಬಾಧೆಗೆ ಒಳಗಾಗ್ತಾವೆ, ತವಕಕ್ಕೆ ಒಳಗಾಗ್ತಾವೆ. ಅಂಥ ಸಂದರ್ಭದಲ್ಲಿ ನಾವು ಅಂದ್ಕೊಂಡಂಥ ರೂಪದಲ್ಲಿ ಅವರು ಕಾಣಿಸ್ತಾ ಇದ್ರು ಕೂಡ ದೈವಿಕ ಶಕ್ತಿ ಉಪಸ್ಥಿತಿ ಇರ್ತಕ್ಕಂಥದನ್ನ ಅವಶ್ಯವಾಗಿ ಅದರಲ್ಲಿ ತೋರಿಸ್ತಾರೆ. ಹೆದರ್ಬೇಡ, ನಾನಿದ್ದೇನೆ ಎಂತಕ್ಕಂಥ ಅಂಶವನ್ನ ಅವಶ್ಯವಾಗಿ ಆ ಯಾನಗಳ ಮೂಲಕ ತೋರಿಸ್ತಾರೆ. ಈಗ ಸೂರ್ಯದೇವ ಓಂ ಸ್ವರ, ಅದನ್ನ ಈಗ ಎಷ್ಟೋ ಜನ ಕೇಳಿದ್ದೀರ ನೀವು, ಓಂ ಪ್ರಕಟ ಆಗೋದು. ಅಂದ್ರೆ ಇದೆಲ್ಲ ಏನು ದೈವಿಕ ಶಕ್ತಿ, ದೈವಿಕ ಆಚರಣೆ, ಆಧ್ಯಾತ್ಮ ಅಂತಕ್ಕಂಥವ್ರನ್ನ ಆಡ್ಕೊಳ್ತಕ್ಕಂಥದ್ದು, ಹೀಯಾಳಿಸ್ತಕ್ಕಂಥದ್ದು, ಬಾಧೆಗೊಳಪಡಿಸ್ತಕ್ಕಂಥದ್ದು, ನಾವೇ ಸರಿ ಅಂತಕ್ಕಂಥದ್ದು ಏನ್ ಮಾಡ್ತಾರೆ, ಅದಕ್ಕೆಲ್ಲ ಉತ್ತರ ಅಲ್ವಾ? ಸಮಯ ಬಂದಾಗ ದೈವಿಕ ಶಕ್ತಿ 100% ಕಾಣಿಸ್ಕೋತಾರೆ. ನಾವು ಪೂಜೆ ಮಾಡೋ ರೂಪದಲ್ಲೇ ಕಾಣಿಸ್ಕೋತಾರೆ, ಅಥವಾ ಬೇರೆ ತತ್ವದಲ್ಲಿ ಕಾಣಿಸ್ಕೋತಾರೆ, ಅಥವಾ ಅವ್ರದ್ದೇ ಆದಂಥ ವಿಭಿನ್ನವಾದಂಥ ಶಕ್ತಿಶಾಲಿ ರೂಪಗಳಲ್ಲೂ ಕೂಡ ಕಾಣಿಸ್ಕೋತಾರೆ. ಆಗೇನನ್ಸುತ್ತೆ, ಇದು ಮನುಷ್ಯನ ರೀತಿಯಾಗಿ ಸಾಮಾನ್ಯ ಅಲ್ಲ, ಇದು ಯಾವುದೋ ದೊಡ್ಡ ಎನರ್ಜಿ, ದೊಡ್ಡ ಶಕ್ತಿ ಅಂತಾನೆ ನಾವು ತಿಳ್ಕೊಳ್ಳೋದು. ದೊಡ್ಡ ಶಕ್ತಿ, ದೊಡ್ಡ ಎನರ್ಜಿ ಅಂದ್ರೆ ಅದು ದೈವಿಕ ಶಕ್ತಿ. ಮತ್ತಿನ್ನು ಕೆಲವು ಕಡೆ ಇರುತ್ತೆ ಏನಂತ, ಮನುಷ್ಯರನ್ನ ದೇವರು ನಿರ್ಮಾಣ ಮಾಡಿದ್ರೆ ದೇವರನ್ನ ನಿರ್ಮಾಣ ಮಾಡಿದವ್ರು ಯಾರು ಅಂತ. ಇಲ್ಲಿ ಬ್ರಹ್ಮಾಂಡಗಳ ಉತ್ಪತ್ತಿ ಸೆಕೆಂಡಿಗೆ ಒಂದು 700ರಿಂದ 800 ಕೋಟಿ ನಡೆಯುತ್ತೆ ಉತ್ಪತ್ತಿ. ಅಂದ್ರೆ ವಿಶಾಲ ಎಷ್ಟಿದೆ ಲೆಕ್ಕ ಹಾಕಿ. ನಮ್ಮ ಭೂಮಂಡಲಕ್ಕೆ 3 ತಲೆ ಅಥವಾ ಚತುರ್ಮುಖ ಬ್ರಹ್ಮ ಅಂತ ಕರೆದ್ರೆ ಅನ್ಯ ಬ್ರಹ್ಮಾಂಡಗಳಲ್ಲೆಲ್ಲ 300, 400, 500 ತಲೆ ಬ್ರಹ್ಮಗಳಿದ್ದಾರೆ. ಅವರೆಲ್ಲ ಈಗ ನಮ್ಮ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಈಶಾನ್ಯ ದಿಕ್ಕಿನಲ್ಲಿ ಕೂತು ತಾಯಿಯನ್ನು ಸೇವನೆ ಮಾಡ್ತಾರೆ, ಅಂದ್ರೆ ಸ್ಮರಣೆ ಮಾಡ್ತಾರೆ. ಅದಕ್ಕೆ ಸೇವನೆ ಅಂತ ಕರಿತೇವೆ, ಶಕ್ತಿ. ಈಗ ನಾವು ಆಹಾರ ಸೇವನೆ ಮಾಡ್ತೇವೆ, ಅದಕ್ಕೆ ಸೇವನೆ ಅಂತೀವಿ. ಈಗ ವಿಷಯಗಳ ಸೇವನೆ ಅಂದ್ರೂ ಕೂಡ ವಿಷಯಗಳ ಸೇವನೆ ಮಾಡೋದೆ. ಹಾಗೆ ಭಕ್ತಿಯಿಂದ ತಾಯಿಯನ್ನು ಸ್ಮರಣೆ ಮಾಡೋದ್ರಿಂದನೂ ಕೂಡ ಅವರು ಶಕ್ತಿ ಸೇವನೆಯನ್ನು ಮಾಡ್ತಾರೆ, ಆರಾಧಿಸ್ತಾರೆ. ಈಗ ಅವ್ರನ್ನ ರಚನೆ ಮಾಡಿದವ್ರು ಯಾರು ಅಂತ ಕೇಳೋದಾದ್ರೆ ಅವಿನಾಶಿ ಸ್ಥಿತಿ. ರಚನೆ ಆಗ್ಬೇಕಂತೇನಿಲ್ಲ. ಈಗ ಅದು ಮೊದಲೇ ಸ್ವಯಂಭೂ ಪ್ರಕಟ ಆಗಿರ್ತಕ್ಕಂಥದ್ದು. ಅದಕ್ಕೆ ಸೃಷ್ಟಿಯ ಅಂತರಾಳವನ್ನು ತಿಳಿತಕ್ಕಂಥದ್ದು ಅಗತ್ಯ. ಮನುಷ್ಯ ನಿರ್ಮಾಣ ಆಗಿರೋದು ಈ ತತ್ವಗಳು ಆತ್ಮದ ರಕ್ಷಣೆಗೆ, ಆತ್ಮಶಕ್ತಿಗಳ್ಕೊಂಡಿದ್ದಾರಲ್ಲ, ಅದಕ್ಕೆ ಆತ್ಮದ ಸ್ಥಿತಿಗೆ ಹೋಗ್ಲಿಕ್ಕೆ.
ಅದರ ಉತ್ಪತ್ತಿ ಅದರ ಲೋಕಕ್ಕೆ ಹೋಗ್ಬೇಕಂದ್ರೆ ನೀವು 7 ಚಕ್ರಗಳನ್ನು ದಾಟಿ ಹೋಗ್ಬೇಕು. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ, ಸಹಸ್ರಾರ ಚಕ್ರ ದಾಟಿ ಇನ್ನು ಮಿಕ್ಕ 112 ಚಕ್ರಗಳು, 14 ಚಕ್ರಗಳಲ್ಲಿ 2 ಬಿಡಿ, ಇನ್ನು 12, 112 ಚಕ್ರಗಳಲ್ಲಿ ನೀವು ಕ್ರಮಶಃ ಹೋದಂತೆ ಹೋದಂತೆ ಆಧ್ಯಾತ್ಮಿಕತೆಯನ್ನು ಹೆಚ್ಚಿಸ್ಕೊಂಡು ಹೆಚ್ಚಿಸ್ಕೊಂಡು ನೀವು ಹೋದಂತೆ ಹೋದಂತೆ ಈ ಉತ್ತರ ಸಿಗತ್ತೆ ಇದಕ್ಕೆ. ಹೇಗೆ ರಚಿತವಾದರು, ಹೇಗೆ ರಚನೆ ಆಗಿದ್ದಾರೆ, ಹೇಗೆ ಅವರು ಸ್ವಯಂಭೂ. ನೀವು ಅಂದ್ಕೊಂಡಾಗೆ ಇಷ್ಟೇ ಮಾತ್ರ ಸೀಮಿತ ಇಲ್ಲ ಗ್ರಹಗಳು, ಯೂನಿವರ್ಸ್ ಇಷ್ಟೇ ಸೀಮಿತ ಇಲ್ಲ. 500, 600, 1000 ತಲೆಗಳು ಇದ್ರೆ ಅವರ ಆಕಾರ ಹೇಗಿರ್ಬೇಕು ಲೆಕ್ಕ ಹಾಕಿ ಸ್ವಲ್ಪ. ನಾವು ಶ್ರೀಮನ್ ನಾರಾಯಣನ ಹೊಟ್ಟೆಯಲ್ಲಿದ್ದೇವೆ ಅಂದ್ರೆ ಅವರ ಆಕಾರ ನೋಡೋದೇ ಹೇಗೆ? ಈಗ ನನ್ನ ಹೊಟ್ಟೆ ಒಳಗಡೆ ಏನಾದ್ರು ಒಂದು ಬಾಲ್ ಇದೆ ಅಂತ ಇಟ್ಕೊಳ್ಳಿ, ಅದು ನನ್ನನ್ನು ಹೇಗೆ ನೋಡೋಕೆ ಸಾಧ್ಯ ಆಗುತ್ತೆ? ನನ್ನನ್ನು ನೋಡ್ಲಿಕ್ಕೆ ಸಾಧ್ಯ? ನಿಮ್ಮೊಳಗಡೆನೆ ಅನ್ಕೊಳ್ಳಿ ಹೋಗ್ಲಿ. ಈಗ ನಿಮ್ಮೊಳಗಡೆ ಏನೋ ಒಂದು ಸಣ್ಣದೊಂದು ಮಣಿ ಇದೆ, ಒಂದು ಕಾಳಿದೆ, ಅಯ್ಯೋ ಆ ಥರದ್ದೆಲ್ಲ ಗಟ್ಟಿದೆಲ್ಲಪ್ಪ ಉದಾಹರಣೆಗೆ, ಅದಿದ್ದದು ನಿಮ್ಮನ್ನು ಹೇಗೆ ನೋಡೋಕೆ ಸಾಧ್ಯ? ನಾವು ಹೊಟ್ಟೆ ಒಳಗಡೆ ಇರೋದಕ್ಕೆ ಮತ್ತೆ ಸೂರ್ಯದೇವ ಪ್ರಕಟ ಆಗಿರೋದು ಬೆಳಕಿಗೋಸ್ಕರ. ಇಲ್ಲಾಂದ್ರೆ ಎಲ್ಲಿದೆ ಬೆಳಕು? ಸೂರ್ಯದೇವ ಇದ್ರೆ ಬೆಳಕು, ಇಲ್ದಿದ್ರೆ ಎಲ್ಲಿದೆ ಬೆಳಕು? ನಾವು ಹೊಟ್ಟೆ ಒಳಗಡೆ ಬಂದಿಯಾಗಿದ್ದೇವೆ, ತಪ್ಪಿಸ್ಕೊಂಡು ಹೋಗ್ಲಿಕ್ಕಾಗೋದಿಲ್ಲ. ಹಾಗಾಗಿ ಅವರ ರೂಪ, ಅವರು ಎಷ್ಟು ಅಗಾಧ ರೂಪದಲ್ಲಿ ಇದ್ದಾರೆ, ಅದೇ ತತ್ಸಮಾನ ರೂಪದಲ್ಲಿ. ಅದಕ್ಕೆ ನಾನು ಹೇಳ್ತೇನೆ ಧ್ಯಾನಾಭ್ಯಾಸದಲ್ಲಿ ಸ್ತ್ರೀ ಬ್ರಹ್ಮಾಂಡಗಳು, ಪುರುಷ ಬ್ರಹ್ಮಾಂಡಗಳು ನನಗೆ ಜ್ಞಾನದಲ್ಲಿ ಪ್ರಾಪ್ತಿಯಾಗಿರೋದು. ಸ್ತ್ರೀ ಬ್ರಹ್ಮಾಂಡಗಳು, ಪುರುಷ ಬ್ರಹ್ಮಾಂಡಗಳು, ಅನ್ಯ ಬ್ರಹ್ಮಾಂಡಗಳಂತ. ಏನು ಭೂಮಂಡಲದಂಗೆ ಏನು ಗಂಡು ಹೆಣ್ಣು ನಪುಂಸಕ ಅಂತ ಇರ್ಬೇಕಂತೇನಲ್ಲ, ಆ ಥರದಲ್ಲೆಲ್ಲ ವಿಭಿನ್ನ. ಆ ರೀತಿಯಾಗಲ್ಲ, ಅದಕ್ಕೆ ಮಿಗಿಲಾಗಿ ಕೂಡ ಬೇರೆ ಇದೆ. ಅಲ್ಲಿ ನೀವು ಹೇಳ್ಬೇಕಂತಂದ್ರೆ ಈ ರೀತಿಯಾದಂಥ ಯಾವುದೇ ಸ್ಥಿತಿನೇ ಇಲ್ಲ. ಸ್ತ್ರೀ ಪುರುಷ ನಪುಂಸಕ ದಾಟಿ ದಾಟಿ ಹೋದಂಥ ಸಂದರ್ಭದಲ್ಲಿ ಆ ರೀತಿಯಾಗಿ ಇಲ್ವೇ ಇಲ್ಲ. ಇಲ್ಲೇನು ಈ ಒಂದು ಈ ಜೀವನ ರಚನೆಗೋಸ್ಕರ ಸ್ತ್ರೀ ಪುರುಷ ಅಂತಿರೋದಷ್ಟೇ. ಅದು ಬಿಟ್ಟರೆ ಮಿಕ್ಕಿದ್ದೆಲ್ಲ ಆತ್ಮಾನೇ. ಮನುಷ್ಯನ ದೇಹದಲ್ಲಿ ಏನು ಆತ್ಮ ಇದೆ ಅದೇ ರೀತಿಯಾಗಿ ಆತ್ಮ, ಬೇರೆ ಬೇರೆ ತತ್ವ, ಬೇರೆ ಬೇರೆ ರೂಪ. ಬೇಕಂದ್ರೆ ಪ್ರಕಟ ಆಗ್ತಾರೆ, ಬೇಕಂದ್ರೆ ಡಿಸಪಿಯರ್ ಆಗ್ತಾರೆ, ಬೇಕಂದ್ರೆ ಇರ್ತಾರೆ, ಬೇಕಂದ್ರೆ ಇರೋದಿಲ್ಲ. ಇಲ್ಲಿ ಯಾವುದು ಕಾನೂನು, ಇಲ್ಲಿ ಯಾವುದು ಇದು, ಯಾವ ವಿಷಯ ಏನಿಲ್ಲ, ಅದು ಬೇರೆ. ಹಾಗಾಗಿ ಅವರು ಸ್ವಯಂಭೂನ ಅಂತ ತಿಳ್ಕೊಬೇಕು ಅಂದ್ರೆ ನೀವು 8 ಚಕ್ರದ ದಾಟಿ 7 ಚಕ್ರ ದಾಟಿ ಮೇಲ್ ಮೇಲೆ ಹೋಗ್ಬೇಕು. ಆ ರೀತಿಯಾಗಿ ಆಧ್ಯಾತ್ಮಿಕ ಸಾಧನೆ ಮಾಡಿದ್ರೆ ನೀವು ಬದುಕಿದ್ದಾಗಲೇ ಗೊತ್ತಾಗುತ್ತೆ. ಅವರ ಸ್ಥಿತಿಗತಿಯನ್ನು ಕೂಡ ನೀವು ತಿಳಿಬೋದು, ಅರಿಬೋದು. ಆತ್ಮ ಅವಿನಾಶಿ, ಭಗವಂತ ನಿರಂತರ. ನಿರಂತರ ಅಂದ್ರೆ ಅವರು ಬೆಳೀತಾ ಇರ್ತಾರೆ. ಹಾಗಾದ್ರೆ ಬೇರೆ ಕೂಡ ಏನಾರು ಒಂದು ಇದೆಯಾ? ಅವರೇ ಇರ್ತಾರೆ ಅನ್ಕೊಳ್ಳಿ. ಈಗ ಮನುಷ್ಯ ಅಜ್ಜ ತಾತ ಎಲ್ಲ ಇದ್ದಾರೆ, ಮಕ್ಕಳೆಲ್ಲ ಹುಟ್ಟೋದಿಲ್ವಾ? ಹಾಗೆ ಸೃಷ್ಟಿನಲ್ಲಿ ಅವ್ರದ್ದಾಗಾದ ಸ್ವರೂಪ ಇದೆ, ಮತ್ತೊಂದು ಬೇರೆ ಕ್ರಿಯೇಟ್ ಆಗ್ತಾರೆ.
ಅವಿನಾಶಿ ಸ್ಥಿತಿ, ಆತ್ಮದ ಸ್ಥಿತಿ ಎಂಬತಕ್ಕಂಥದ್ದು ಏನಿದೆ ಅವಿನಾಶಿ ಸ್ಥಿತಿ. ಇಲ್ಲಿ ಹುಟ್ಟು ಅನ್ನೋದಕ್ಕೆ ಈ ಅವಿನಾಶಿ ಸ್ಥಿತಿಯಲ್ಲಿ ಈ ಮನುಷ್ಯ ವರ್ಗ ಎಂಬತಕ್ಕಂಥ ರಚನೆ ಆಗಿರ್ತಕ್ಕಂಥದ್ದು. ಹೀಗೆ ಈ ಒಂದು ಅಂಶ ಕೂಡ ನಾವು ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋದ ವಿಷಯವನ್ನ ಪುನಃ ಇನ್ನೊಂದ್ಸರಿ ಗಮನಿಸಿ. ಭಗವಂತ ಕಾಣಿಸ್ಕೊತಾನ ಅಂದ್ರೆ ಬರಿಗಣ್ಣಿಗೂ ಕೂಡ ಕಾಣಿಸ್ಕೊತಾರೆ. ಏನು ಇದೇ ವಾಹನನೇ ಇದೇ ಬೇಕಾಗಿಲ್ಲ, ನೌಕೆಗಳೇ ಬೇಕಾಗಿಲ್ಲ, ಯಾನಗಳೇ ಬೇಕಾಗಿಲ್ಲ, ಭಗವಂತ ಹಾಗೆ ಕಣ್ಣಿಗೆ ಕಾಣಿಸ್ಕೊತಾರೆ, ಹಾಗೆ ನೋಡ್ಬೋದು, ಹಾಗೆ ದರ್ಶಿಸ್ಬೋದು. ಆದರೂ ಈಗ ವಿಜ್ಞಾನಿಗಳು ಅದು ಇದು ಕಂಡುಹಿಡಿತಾರಲ್ಲ, ಅದಕ್ಕೇನಾದ್ರು ಕಂಡು ಬರ್ತಾರಾ ಅಂದರೆ ಅದು ಇಷ್ಟು ಸಂದರ್ಭದಲ್ಲಿ ಒಂದು ದುಃಖ ವೇದನೆ ಇದ್ದಿದ್ದಾಗ್ಲೇನೆ, ಇನ್ನ ಪೂರ್ಣ ಜಾಗೃತಿ ಆದಂಥ ಸಂದರ್ಭದಲ್ಲಿ ಸಕಾರಾತ್ಮಕತೆ ಇದ್ದಂತೆ ಈ ಎರಡು ಸಂದರ್ಭದಲ್ಲಿ ಕಾಣ್ತಾರೆ. ಮಿಕ್ಕಂತೆ ಮನುಷ್ಯ ಜೀವನ ಮಾಡ್ತಿರ್ತಕ್ಕಂಥ ಅವ್ರೇನು ಯಾವುದೇ ವಿಭಾಗಕ್ಕೆ ತಲೆನೇ ಹಾಕೋದಿಲ್ಲ. ಒಂದು ದುಃಖ ಪಡ್ಬೇಡ ನಾನಿದ್ದೇನೆ ಅಂತ ಒಂದು, ಇನ್ನು ಸುಖದಾಯಕವಾಗಿದ್ದಾಗ ಆಯಿತು ನೀವು ಮುಂದೆ ಕಾರ್ಯ ಮಾಡ್ಕೊಂಡು ಸಾಗಿ ಅಂತ ಎರಡು ವಿಭಾಗದಲ್ಲಿ ಕಾಣಿಸ್ಕೊತಾರೆ. ಯಾನಗಳಿಗೂ ಕಾಣಿಸ್ಕೊತಾರೆ, ಹಾಗೇನೂ ಕಾಣಿಸ್ಕೊತಾರೆ ಅಂತ ಹೇಳ್ತಾ ಬಿಡು. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದು ಸ್ಪಂದ ಮಾರ್ಕೆಟ್ ಇಟ್ಕೊಂಡು ಮನೆಗಳ ಆಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮಸ್ವಸ್ಥ ಮುಕ್ತರಾಗಿ ತಂತ್ರ ಬಾಧೆಗಳು ನಿವಾರಣೆ ಮಾಡ್ಬೋದು. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆ ಇದ್ದರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಬಳಸಿ, ಅದರಿಂದ ಹಣಕಾಸಿನ ಅನುಕೂಲಕ್ಕೆ ದಾರಿಯಾಗುತ್ತೆ. ಎರಡು ತೆಗೆ ಆಯಿಲ್ ಇದೆ, ಎರಡು ತೆಗೆ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರೋದು ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಕೂಡ ಬಳಸಿ ಹೇಗೆ ರಿಸಲ್ಟ್ ಬರುತ್ತೆ ಅದನ್ನು ನೀವೇ ನೋಡ್ಬೋದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಾಗೆ ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಇನ್ನಿತರ ಸಮಸ್ಯೆಗಳಿದ್ದ ಪಕ್ಷರು ಕೂಡ ನೇರ ಭೇಟಿಗೆ ಅವಕಾಶ ಇರುತ್ತೆ, ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದೆ ವಿಡಿಯೋದಲ್ಲಿ ಭೇಟಿಯಾಗೋಣ.